Welcome to Guru Digital Kannada YouTube channel. ಕೆಲವು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ, prize money scholarship ನ ಹೇಗೆ ಚೆಕ್ ಮಾಡೋದು ಎಂದು. ನಾನು ಇಲ್ಲಿ ಕ್ಲಿಯರಾಗಿ ತಿಳಿಸ್ತೀನಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದರ ಮೂಲಕ ಸಪೋರ್ಟ್ ಮಾಡಿ. ನಾನು ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ನೀವು ಈ ವೆಬ್ಸೈಟಿಗೆ ಹೋಗಿ ಇಲ್ಲಿ ಅರ್ಜಿಯ ಸ್ಥಿತಿ ಅಂತ ಇರುತ್ತಲ್ವ, ಅದನ್ನು ಕ್ಲಿಕ್ ಮಾಡೋದರ ಮೂಲಕ ಇಲ್ಲಿ ನಿಮಗೆ ಇದೇ ರೀತಿ ಕಾಣುತ್ತೆ. ವ್ಯೂ ರಿಪೋರ್ಟ್ ಬೈ ಅಂತ ಇರುತ್ತಲ್ವ, ಒಂದನೇದು ಅಪ್ಲಿಕೆಂಟ್ ನಂಬರ್ ಅಂತ ವೈಸ್ ಇರುತ್ತೆ, ಇನ್ನೊಂದು ಕಾಲೇಜ್ ವೈಸ್ ಅಂತ ಇರುತ್ತೆ. ಇವೆರಡರಲ್ಲಿ ಅಪ್ಲಿಕೆಂಟ್ ನಂಬರಲ್ಲಿ ಕ್ಲಿಕ್ ಮಾಡೋಣ. ಮತ್ತು ಎಂಟರ್ ಅಪ್ಲಿಕೆಂಟ್ ನಂಬರನ್ನು ಕ್ಲಿಕ್ ಮಾಡೋದ್ರ ಮೂಲಕ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ವ, ಆ ನಂಬರನ್ನು ಇಲ್ಲಿ ಹಾಕೋದ್ರ ಮೂಲಕ ವ್ಯೂ ಅಂತ ಕ್ಲಿಕ್ ಮಾಡೋಣ. ಇಲ್ಲಿ ನೋಡಿ, ನಿಮಗೆ status ಬೇಕಾಗಿರುತ್ತೆ, ಅದೇ ಬಂದಿದೆ ನೋಡಿ. ಈ status prize money scholarship ಬರುತ್ತಾ ಬರಲ್ವಾ ಅಂತ ತಿಳಿಸುತ್ತೆ. status ಯಾವ ಥರ ಇದೆ ಅಂದರೆ, ನಮ್ಮದು ಅಪ್ರೂವ್ಡ್ ಆಧಾರ್ ಸೈಡೆಡ್ ಸಕ್ಸಸ್ಫುಲ್ ಅಂತ ಇದ್ದರೆ ಇದು ಅಮೌಂಟ್ ಬಂದೇ ಬರುತ್ತೆ ಅಂತ ಅರ್ಥ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.